ವಾಹೂ! ನಮಸ್ಕಾರ ಅನ್ಕೊಂಡಿಚಿವ ಎಲ್ರಿಗೂ. ಡೇ ಟೂ ಇವತ್ತು ಹೊರಡೋಕ್ಕೆ ರೆಡಿ ಆಗ್ತಾ ಇದೀವಿ. ಎಲ್ಲ ಗಾಡಿ ವಾರ್ಮಪ್ ಮಾಡ್ತಾ ಇದ್ದಾರೆ. ಬನ್ನಿ ನಾವು ಒಂಚೂರು ಕ್ವಿಕ್ ವಾರ್ಮಪ್ ಮಾಡಿಬಿಡೋಣ. ಸ್ಟಾರ್ಟ್ ಆಯಿತು. ಹಂಗೆ ರೀ ಹಂಗೆ ರೀ. ಬಾಯ್ ಬಾಯ್. ಓಕೆ ಓಕೆ, ಒಬ್ಬೊಬ್ರೇ ಒಬ್ಬೊಬ್ರೇ ಬನ್ನಿ. ಬಂದು ರೇವ್ ಮಾಡೋಗಿ. ಅಪ್ಪ ಹೆವಿ ಬ್ಲಾಸ್ಟ್ ಮಾಡಿ ಹೊರಡ್ತಾ ಇದೀವಿ ಗುರು. ಇಲ್ಲೇ ಪೆಟ್ರೋಲ್ ಅದು ಎಷ್ಟು ವೇಸ್ಟ್ ಆಯ್ತೋ ಗೊತ್ತಿಲ್ಲ. ಫುಲ್ ಆಫ್ ರೋಡಿಂಗ್ ಇದು.
ಹೆವಿ ಹೀಟ್ ಆಗಿದೆ ಗಾಡಿ, ಆ ರೇಂಜ್ ಗುಜ್ಜವ್ರೆ. ಮಜಾ ಇದೆ ಗುರು. ಕಾರವರೆಲ್ಲ ಬಾಯ್ ಬಾಯ್ ಮಾಡ್ತಾವ್ರೆ. ಇದು ಸಖತ್ ಸೌಂಡ್ ಬರುತ್ತೆ ಗಾಡಿ. ಹಾ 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 ಹಾ. Okay, slow down slow down. ಬನ್ನಿ, ಈ ತರ ಗ್ರೂಪ್ ರೈಡ್ ಹೆಂಗಿರುತ್ತೆ Rx ಅಲ್ಲಿ ನೋಡೋರಂತೆ. ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ವಿಡಿಯೋ ಕವರ್ ಮಾಡ್ಕೋತಾ ಇದ್ದೀನಿ. ಆ ನುಗ್ಲೆ ನುಗ್ಲೆ, ಆ ಮಂಜಣ್ಣ ನುಗ್ಲಿ ಬರೋಣ ನುಗ್ಲೆ. ಹೋಗ್ಲೆ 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 ಹೋಗ್ಲೆ.
ದೇವ್ರ ಮನೆಗೆ ಹೋಗ್ತಾ ಇದೀವಿ. ಇದು ನಮ್ಮ ಮನೇಲಿರೋ ಅಡುಗೆ ಮನೆ, ದೇವ್ರ ಮನೆ ಅಲ್ಲ ಸ್ವಾಮಿ, sakleshpura ದ ದೇವ್ರ ಮನೆ. ದೇವ್ರ ಮನೆ ಯಾವಾಗಲೂ ಚೆನ್ನಾಗೇ ಇರುತ್ತೆ. ನೋಡಿ ವ್ಯೂ ನೋಡಿ, ಫುಲ್ ನಮ್ಮ ಗಾಡಿಗಳೇ, ಎಲ್ಲಿಂದ ಎಲ್ಲಿ ನೋಡಿದ್ರು ನಮ್ಮ ಗಾಡಿಗಳೇ. ಫುಲ್ಲು ಸ್ಟೀಪ್ ಇದೆ ಇಲ್ಲಂತೂ. ಓಹೋ, ಹೇರ್ ಪಿನ್ ಕರ್ವು, ಕೂತ್ಕೊಂಡು ಓಡಿಸೋದೇ ಬೆಟ್ರು. ನಿಧಾನವೇ ಪ್ರಧಾನ. ಗೇರಲ್ಲೇ ಹೋಗ್ಬೇಕಿಲ್ಲಿ ಬೆಟರು. ಯಾರು ಬೇಕಾದರೂ ರೈಡಿಂಗ್ ಹೋಗ್ಬೋದು ಗುರು, ಯಾರು ಬೇಕಾದರೂ ಬೈಕರ್ ಆಗ್ಬೋದು. ಗ್ರೂಪ್ ರೈಡ್ ಹೋದಾಗ ಈ ಥರ ಡಿಸಿಪ್ಲಿನ್ನ ಮೇಂಟೈನ್ ಮಾಡೋದು ಕಲ್ತ್ಕೊಳ್ಳಿ. ಸಿಂಗಲ್ ಲೈನು ಯಾವಾಗಲೂ ಹಿಂಗೆ ಸಿಂಗಲ್ ಲೈನ್ ಫಾರ್ಮೇಷನ್ ಇದ್ದರೆ ಎದುರುಗಡೆ ಒಂದು ಕಾರ್ ಏನೇ ಅಡ್ಡ ಬಂದ್ರೂ ಏನೂ ತೊಂದರೆ ಆಗಲ್ಲ. ಮುಂದೆ ಇರೋ ಲೀಡರು ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಕುರಿಗಳ ಥರ ಎಲ್ಲ ದೊಂಬಿಯಾಗಿ ಹೋಗ್ಬಿಟ್ರೆ ಪಕ್ಕ ಏನಾದ್ರು ದೊಡ್ಡದಾಗೆ ಆಗ್ಬಿಡುತ್ತೆ. ಲೆಫ್ಟಲ್ಲಿ ಒಂದು ಸಿಂಗಲ್ ಲೈನ್ ಫಾರ್ಮೇಷನ್ನು ನೋಡೋಕ್ಕೂ ಮಜಾ ಇರುತ್ತೆ, ಓಡ್ಸೋಕ್ಕೂ ಮಜಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೀವಿ. ಇದೇ ಥರ ರೆಸ್ಪಾನ್ಸಿಬಲ್ ಆಗಿ ನೀವು ಟ್ರಿಪ್ ಮಾಡಿ, ಎಲ್ಲಿಗಾರ ಹೋಗಿ, ದೇಶಾಂತರ ಹೋಗಿ, ದೇಶ ಬಿಟ್ಟಾನ ಹೋಗಿ, ಗ್ರೂಪಲ್ಲಿ ಅದು ದೊಡ್ಡ ಗ್ರೂಪ್ ಹತ್ತು ಜನದ ಮೇಲೆ ಹೋದ್ರೆ ಕ್ಲೀನಾಗಿ ಇದೇ ಥರ ಫಾಲೋ ಮಾಡ್ಕೊಂಡು ಹೋಗಿ. ಯಾರು ಏನು ಬೈಕೊಳ್ಳೋದು ಇಲ್ಲ, ಟೂರಿಸ್ಟ್ ಬಂದರು ಅಂತ ಗಲಾಟೆನೂ ಮಾಡಲ್ಲ. ನೋಡಿ ಇಲ್ಲಿ ಹುಡುಗ ಎಷ್ಟು ಖುಷಿಯಾಗಿ ವಿಡಿಯೋ ಮಾಡ್ತಾವನೆ, ಖುಷಿಯಿಂದ ನೋಡ್ತಾರೆ. ಅಷ್ಟೇ ಅಷ್ಟೇ ವಿಷಯ. ಸ್ಲೋಗಿ ಹೋಗಿ ಅಂತ ನೋಡಿ ಅಲ್ಲಾಗಲೇ ಸಿಗ್ನಲ್ ಕೊಟ್ಬಿಡ್ತಾರಾ, ನಿಧಾನಕ್ಕೆ ಹೋಗ್ಬೋದು. ಮುಂದೆ ಲೀಡ್ ಇರೋರು ಆಬ್ವಿಯಸ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಏನಂತೀರಾ? ಎಲ್ಲ ಇದನ್ನ ಫಾಲೋ ಮಾಡ್ರಪ್ಪ ದಯವಿಟ್ಟು. ಓ ಬ್ಯೂಟಿಫುಲ್, ಇಲ್ಲೊಂದು ವಾಟರ್ ಕ್ರಾಸಿಂಗು, ನೀರು ಹರಿತಾ ಇದೆ ನೋಡಿ. ಬ್ಲಾಸ್ಟ್ ಮಾಡ್ಕೊಂಡು ಹೋಗೋಕ್ಕೂ ಅಷ್ಟೇ ಮಜಾ ಇರುತ್ತೆ, ಬಟ್ ನಿಮಗೆ ಅಷ್ಟೇ ಕಂಟ್ರೋಲಿಂಗ್ ಗೊತ್ತಿರ್ಬೇಕಷ್ಟೇ. ನೋಡಿ ಹಿಂಗೆ ಟ್ರಾಫಿಕ್ ಆದರೂ ಒಂದೇ ಲೈನಲ್ಲಿ ಇರಬೇಕು, ಅವಾಗ ಎದುರುಗಡೆ ಬರೋರ್ ಗಾಡಿ ಈಸಿಯಾಗಿ ಪಾಸ್ ಆಗುತ್ತೆ. ಎಷ್ಟು ಚಂದವಾಗಿ ಹೋಗ್ತಾ ಇದ್ದಾರೆ ಎಲ್ಲ ಸಿಂಗಲ್ ಲೈನಲ್ಲಿ. ಇಂಗ್ಲೀಷ್ ಮೇಡಮ್ ಕಲ್ಸಿದ್ದು ಇಂಗ್ಲೀಷ್ನ ಕಲ್ತ್ವಾ ಇಲ್ವೋ ಗೊತ್ತಿಲ್ಲ, ಪಿ ಟಿ ಮಾಸ್ಟರ್ ಕಲ್ಸಿದ ಸಿಂಗಲ್ ಲೈನ್ ಫಾರ್ಮೇಷನ್ನ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಾ ಇದೀವಿ ನೋಡೋ ಗುರು.
ನೋಡು, ಎಲ್ಲಿ ನೋಡಿದ್ರೆ ಸಿಂಗಲ್ ಲೈನ್. ಅದಕ್ಕೆ ಪಿ ಟಿ ಮಾಸ್ಟರ್ ಕ್ಲಾಸು ತುಂಬ ಇಂಪಾರ್ಟೆಂಟ್ ಅನ್ನೋದು. ನೋಡಿ, ನಾವು ಶಿಸ್ತಿಂದ ಹೋಗ್ತಾ ಇರೋದಕ್ಕೆ ಕೆಂಪು bus K S R T ಸಿನೇ weight ಮಾಡ್ತಾವ್ರೆ ನಾವೆಲ್ಲ ಹೋಗೋ ತನಕ. ಅಷ್ಟೇ ಶಿಸ್ತು, ಖುಷಿಯಿಂದ ನೋಡ್ತಾವ್ರೆ ಅವರು. ಬನ್ನಿ ದೇವ್ರ ಮನೆಗೆ ಹೋಗೋಣ, ದೇವ್ರ ಮನೆ, ದೇವ್ರ ಮನೆ. ಇವಾಗೆಲ್ಲ ಮರ್ಗುಟ್ಕೊಂಡು ಹೋಗ್ತೀವಿ ನೋಡಿ. ವೀಲ್ ಎತ್ತದೆ, ರೆಕಾರ್ಡ್ ಆಯ್ತೋ ಇಲ್ವೋ ಗೊತ್ತಿಲ್ಲ, ಲೈಟಾಗಿ ಎತ್ತದೆ. ಕೆಳಗೆ ಹೋಯ್ತೈತೆ ಶಿವಣ್ಣ. ನಾವು ಖುಷಿ ಪಡ್ತೀವಿ, ಅವ್ರಿಗೂ ಖುಷಿ ಕೊಡ್ತೀವಿ. Okay okay, single line, single line. ಮೋಡದೊಳಗೆ R ಎಕ್ಸ್ಗಳ ಬಳಗ.
ಒಂಟಿ ಕಾಲಲ್ಲಿ ಕಾದು ನಿಂತಿವೆ ಭೂಮಿಗೆ ಬರಲು.
ವಾಹೂ.
Side side side.
ಬಿಡು ಬಿಡು ಮಚ್ಚಿ.
ಏನು ಮಚ್ಚೆ ಫುಲ್ ಟಾಪಪ್ಪ?
Full top up.
Full extra ಗೇರೆಲ್ಲ ಹೊಡಿಯೋದಿಲ್ಲ.
Full ಎಲ್ಲ ಆಗೋಯ್ತದ ಈಗ.
ಹಾಂ,
ಅದು ಯಾಕೋ ಫುಲ್ ಆಗೋದು ಅಣ್ಣ, ಅರ್ಧ ಟ್ಯಾಂಕ್ ಐತೆ ಅಷ್ಟು ಅಣ್ಣ.
ಅರ್ಧ ಟ್ಯಾಂಕ್ ಆಯ್ತು ಅಷ್ಟೇ.
ಅಲ್ಲಿ ಹೊಡೆದ್ಬೋಣ ಅಷ್ಟೇ.
ಫುಲ್ ಹಾಕ್ಬಿಡ ನೀನು.
ಬಾಬಾ ಏನು ಲವ್ ನಿಂದಲ್ಲಿ ಇಲ್ಲ ಇಲ್ಲ.
ಏ ಅಂಬರೀಷ್, ವಿಷ್ಣುವರ್ಧನ್
ಆಬಲೆ ಕೊಟ್ಟಲ್ಲಣ್ಣ.
ಬೇಸತ್ತ Rx ರೈಡರ್ಗಳು ಮಳೆಯಲ್ಲಿ ನೆಂದು ಮಿಂದು ಹಿಂಗೆ ಕೂತ್ಕೊಂಡು ನೋಡಿ ಮಜಾ ಮಾಡ್ತಾವನ್ ಇಲ್ಲೊಬ್ಬ. ಫುಲ್ ಟಾಪ್ ಅಪ್ ಆಗಿರೋ ಗಾಡಿ ಇದು. ಮಳೆಯಲ್ಲಿ ಜೊತೆಯಲ್ಲಿ ನೀವಿಬ್ರು ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ?
ನಾವು ಫ್ರೆಂಡ್ಸು ಕುಡಿಬೇಕಾರೆ ಎಣ್ಣೆ ಬಿಟ್ಮೇಲೆ ದುಶ್ಮನ.
ಹಾ ಹಾ, ಎಣ್ಣೆ ಬಿಟ್ಮೇಲೆ ದುಶ್ಮನ,
ಇದು ಈಗ ಹುಟ್ಟೆ.
ಕೆಳಗಡೆ ಗಂಟೆ
ಬೆಲ್ ಹೊಡಿತೀವಿ ನೋಡಿ.
ಬೆಲ್ ಹೊಡಿತೀರಾ?
ಬೆಲ್ ಬಟನ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ ಅಣ್ಣ, ಬೆಲ್ ಹೊಡೆದ್ಮೇಲೆ ಹುಡುಗರ್ಗೆಲ್ಲರಿಗೂ ಬೆಲ್ ಬಟನ್ ಹೊಡಿಯಕ್ ಹೇಳಿ.
ಕಾರ್ ಬರ್ತಾ ಇದೆ, ಕಾರ್ ಬರ್ತಾ ಇದೆ, ಜಾಗ ಬಿಡಿ.
ಕಾರು ಎಲ್ಲ ಹೊಡಕ್ ರೆಡಿ ಆಗ್ತಾ ಇದೀವಿ. ನೆಕ್ಸ್ಟ್ ಪ್ಲೇಸು ಬನ್ನಿ ಬಾಯ್ಸ್, ವ್ಯೂ ಪಾಯಿಂಟ್ ಹೋಗೋಣ. ನಿಮ್ಗೆ ವ್ಯೂ ಪಾಯಿಂಟ್ ಹೋಗೋ ಪಾಯಿಂಟ್ ಆಫ್ ವ್ಯೂ ತೋರಿಸ್ತೀನಿ ಬನ್ನಿ. ಕೂತ್ಕೊಂಡ್ರಾ? ಗ್ಲೌಸ್ ಹಾಕ್ಬೇಡಿ, ಪದೇ ಪದೇ ಬ್ಯಾಟ್ರಿ ಬಿಸ್ತಾ ಇರಬೇಕು. ಬಟ್ ಗಮನವಾಗಿ ಓಡಿಸಿ. ಒಂದು ಕಿಕ್ಕಲ್ಲಿ ಗಾಡಿ ಸ್ಟಾರ್ಟ್ ಮಾಡಿ. ಆಗ್ಲಿಲ್ವಾ ಇನ್ನೊಂದು ಕಿಕ್ಕಲ್ಲಿ ಮಾಡಿ, ಇನ್ನೊಂದು ಮಾಡಿ. ಆಗ್ತಾ ಇಲ್ವಾ? ಚೋಕ್ ಹಿಡೀರಿ. ಆಗ್ತಾನೇ ಇಲ್ವಾ? ಟ್ರೈ ಮಾಡ್ತಾನೇ ಇರಿ. ಆಫ್ ಮಾಡಿಬಿಟ್ಟು ಹೊಡಿಬೇಕು. ಈಗ ಮಾಡಿ,
ಚೋಕ್ ಹಾಕಿದ್ಯಾ?
ಆಗತ್ತೀಗ.
ಕೊಡು.
ಹೋಗಿ ಹೋಗಿ. ಆ ಜಿಂಗಾಲೆ ಜಿಂಗಾಲೆ ಆ ಜಿ ಜಿ ಜಿಂಗಾಲೆ. ಓಪ ಓಪ ಓಪ.
ಶಿವಣ್ಣ ಕ್ರೇಜಿ ಬಾಯ್ ಆಗ್ಬಿಟ್ಟವ್ರು ಇವತ್ತು. ಗುರು ಇಷ್ಟು ದಿನ ಕೇಳ್ತಿದ್ರಲ್ಲ ಯಾರು ಗುರು ನಿಮ್ ಮೆಕ್ಯಾನಿಕ್ ಅಂತ, ಇವರೇ ಗುರು ನಮ್ಮ ಮೆಕ್ಯಾನಿಕ್. ಲಗ್ಗೆರೆ ಬಿಡಿದ್ಮೇಲೆ ಇರೋದು ಇವ್ರದ್ದು ಗ್ಯಾರೇಜು. ಡೀಟೇಲ್ಸ್ ಎಲ್ಲ ನಿಧಾನಕ್ಕೆ ಹಾಕ್ತೀನಿ, ಬೇಕು ಅಂದ್ರೆ ಕೇಳಿ. ಇವ್ರ ಗ್ಯಾರೇಜ್ ಎಲ್ಲ ಎಂಟು ಗಾಡಿ ಬಂದಿರೋದು ಇವತ್ತು ರೈಡ್ಗೆ. ಎಂಟು ಗಾಡಿನ ಬೆಂಕಿ ಓಡ್ತಾ ಇದ್ದಾವೆ. ಬಟ್ ಆಲ್ಮೋಸ್ಟ್ ಎಲ್ಲ ಸ್ಟಾಕಲ್ಲಿ ಮೇಂಟೈನ್ ಮಾಡ್ತಾ ಇದೀವಿ. ಯಾರು ಇನ್ಬಿಲ್ಟ್ ಆಗಲಿ ಚೇಂಬರ್ ಆಗಲಿ ಯಾವುದು ಹಾಕ್ಸ್ಕೊಂಡಿಲ್ಲ, ಎಲ್ಲ ಸ್ಟಾಕು. ಇಲ್ಲಿ ನಿಂತ್ಕೊಂಡು ಎಲ್ಲಾರ್ದು ಒಂದು ಕವರೇಜ್ ತಗೊಳ್ಳೋಣ. ಹೋಗಿ ಹೋಗಿ ಹೋಗಿ. ನುಗ್ಲಿ ಬರೋಣ. ಹೋಮ್ ಸ್ಟೇಯಿಂದ ಹೋಮ್ ಸ್ಟೇಗೆ ಆಟ ಆಡ್ತಾ ಇದೀವಿ. ಈ ಹೋಮ್ ಸ್ಟೇಯಿಂದ ಒಂದು ವ್ಯೂ ಪಾಯಿಂಟ್ಗೆ ಹೋಗ್ತೀವಿ.